Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಎದ್ದು ಫ್ರೆಶ್ ಅಪ್ ಆಗಿ ತಲೆ ಸ್ನಾನ ಮಾಡ್ಕೊಂಡಿದ್ದೀನಿ. ಸಂಡೇ ಇವತ್ತು. ಯಾಕೋ ಬೆಳಗ್ಗೆ ಎದ್ದಾಗಿಂದ ಸ್ವಲ್ಪ ಟೀ ಕುಡಿಬೇಕು ಅನಿಸ್ತಾ ಇದೆ. ಸೊ ಇವಾಗ ಟೀ ಮಾಡ್ಕೊಂಡು ಚೂರು ಟೀ ಕುಡಿದ್ಬಿಡ್ತೀನಿ. ಟೀ ರೆಡಿ ಆಗ್ತಾ ಇದೆ ಇವಾಗ. ಯೂಶ್ವಲಿ ಫ್ರೆಂಡ್ಸ್, ನಮ್ಮ ಮನೇಲಿ ಬೆಳಗ್ಗೆ ಎದ್ದ ತಕ್ಷಣ ಟೀ ಕುಡ್ದು ಅಭ್ಯಾಸ ಯಾರಿಗೂ ಇಲ್ಲ. ಅಂದರೆ ಕೆಲವೊಂದು ಸಲ ಕುಡಿಬೇಕನ್ಸಿದ್ರೆ ಮಾತ್ರ ಕುಡಿತೀವಿ. ನಮ್ಮ ಮಮ್ಮಿ ನಮ್ಮ ಪಪ್ಪ ಯಾರಿಗೂ ಅಷ್ಟು ಅಭ್ಯಾಸ ಇಲ್ಲ ಟೀ ಕುಡ್ದು. ಟೀ, ಕಾಫಿ, ಹಾಲು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಯಾರೂ ಕುಡಿಯೋಲ್ಲ. ಹಾಗೆ ನಮ್ಮ ಪಪ್ಪನೂ ಬಿಸಿನೀರು ಕೇಳಿದ್ರು ಬೆಳಗ್ಗೆ ಎದ್ದ ತಕ್ಷಣ. ಸೊ ಅವ್ರಿಗೂ ಬಿಸಿನೀರು ಕೊಟ್ಬಿಟ್ಟು ನಾನು ಸ್ವಲ್ಪ ಟೀ ಕುಡ್ಕೊಂಡು ಮಿಕ್ಕಿದ್ದು ಸ್ವಲ್ಪ ಕೆಲಸಗಳಿದೆ ಫ್ರೆಂಡ್ಸ್, ಅದನ್ನು ಇವಾಗ ಸ್ಟಾರ್ಟ್ ಮಾಡ್ಬೇಕು ನಾನು. ಏನು ಕೆಲಸ ಅಂತ ನಿಮಗೆ ತೋರಿಸ್ತೀನಿ. Packing ಎಲ್ಲ ಇದೆ, ಏನು Packing ಅಂತ ಕನ್ಫ್ಯೂಷನ್ ಆಗಬೇಡಿ. ಹಾಂ, ಏನಂತ ತೋರಿಸ್ತೀನಿ ನಿಮಗೆ. ಫ್ರೆಂಡ್ಸ್, ಟೀ ರೆಡಿ ಆಯಿತು, ಟೀ ಕುಡಿತಾ ಇದ್ದೀನಿ. ನಾನು ನಮ್ಮ ಮನೇಲಿ ನನಗೆ ಆಗಲಿ ಮಮ್ಮಿಗೆ ಆಗಲಿ ಡೈಲಿ ಒಂದು ಸಲ ಟೀ ಕುಡಿಲಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ. ಬಟ್ ಮಾರ್ನಿಂಗ್ ಅಂತೂ ಅಭ್ಯಾಸ ಇಲ್ಲ ಟೀ ಕುಡಿದು. ಖಾಲಿ ಹೊಟ್ಟೆಗೆ ಟೀ ಕಾಫಿ ಏನು ಕುಡಿಯೋಲ್ಲ. ಅಟ್ಲೀಸ್ಟ್ ತಿಂಡಿ ಆದಮೇಲೆ ಇಲ್ಲ ಸಂಜೆ ಸಂಜೆ ಟೈಮ್ ಒಂದು ಆರು ಗಂಟೆ ಐದು ಗಂಟೆಗೆಲ್ಲ ಒನ್ ಟೈಮ್ ಆದರೂ ಟೀ ಇರಲೇ ಇರಲೇಬೇಕು ನಮಗೆ. ಒಂಥರ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ. ಡೈಲಿ ಒನ್ ಟೈಮ್ ಇದ್ದರೆ ಸಾಕು, ಜಾಸ್ತಿ ಏನು ಕುಡಿಯೋಲ್ಲ ಟೀ ಕಾಫಿನೂ. ಹಾಗೆ ಫ್ರೆಂಡ್ಸ್, ಇನ್ನೊಂದು ವಿಷಯ ನಿಮಗೆ ಗೊತ್ತೇ ಇರುತ್ತೆ, ನಮ್ಮ ವ್ಲಾಗ್ನ ಕಂಟಿನ್ಯೂಸ್ ಆಗಿ ನೋಡೋರಿಗೆ ಈ ವಿಷಯ ಗೊತ್ತಿರುತ್ತೆ. ಏನಂದರೆ ಶಿವ ಅವ್ರ ಮನೇಲಿ ಪೇಂಟ್ ಸ್ಟಾರ್ಟ್ ಮಾಡಿದ್ದಾರೆ. ಸುಮಾರು ಒನ್ ವೀಕ್ ಆಯಿತು ಸ್ಟಾರ್ಟ್ ಮಾಡಿ, ಇನ್ನೂ ಮಾಡ್ತಾನೇ ಇದ್ದಾರೆ. ಅವ್ರಿಗಂತೂ ಸಖತ್ ಕೆಲಸ, ಹೊರ್ಗಡೆನೂ ಡ್ಯೂಟಿ ಮಾಡ್ಕೊಂಡು ಬರ್ತಾರೆ, ಮನೆಯಲ್ಲೂ ಮಾಡ್ತಾರೆ. ತುಂಬ ಹಿಂಸೆ ಆಗ್ತಾಯಿದೆ ಪಾಪ ಅವ್ರಿಗೆ. ಇನ್ನು ಅವ್ರಿಗಂತೂ ಫ್ರೆಂಡ್ಸ್ ಸ್ವಲ್ಪನೂ ರೆಸ್ಟೇ ಇಲ್ಲ. ಮ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬರ್ತಾರೆ, ಮನೇಲೂ ಕೆಲಸ, ಮತ್ತು ಪೇಂಟ್ ಮಾಡೋಕ್ಕೆ ಯಾವಾಗ ಸ್ಟಾರ್ಟ್ ಮಾಡಿದ್ರು ಇನ್ನೊಂದೆರಡು ಕೆಲಸ ಎಕ್ಸ್ಟ್ರಾ ಆಯಿತು. ಅದು ಇದು ವಾಶ್ರೂಮ್ದು ಟೈಲ್ಸು ಎಕ್ಸ್ಟ್ರಾ ಹೊಸ ಹೊಸದೇನೋ ಹಾಕ್ಸಿದ್ರು. ಎಕ್ಸ್ಟ್ರಾ ಎರಡು ಮೂರು ಕೆಲಸನೇ ತೊಗೊಂತು ಅವ್ರಿಗೆ. ಯಾವಾಗ ಪೇಂಟ್ ಮಾಡ್ಸೋಕೆ ಸ್ಟಾರ್ಟ್ ಮಾಡಿದ್ರು ಎಕ್ಸ್ಟ್ರಾ ನನಗೆ ಕೆಲಸ ಆಯಿತು ಅಂತ ಹೇಳ್ತಾಯಿದ್ರು. ಸೊ ಅವ್ರಿಗಂತೂ ರೆಸ್ಟೇ ಇಲ್ಲ. ಇನ್ನೂ one two three two three days ಅವ್ರಿಗಿನ್ನ full busy ಆಗಿಬಿಟ್ಟಿದ್ದಾರೆ. ಮನೇಲೂ ಕೆಲಸ, ಹೊರ್ಗಡೆನೂ ಡ್ಯೂಟಿ ಮುಗಿಸ್ಕೊಂಬರ್ತಾರೆ. ಸುಮಾರು ಅವ್ರು ಮಲ್ಕೊಳ್ಳೋದೇ ಲೆವೆನ್ ಆಗಿಬಿಡುತ್ತೆ ಎಲ್ಲ ಮುಗಿಸ್ಕೊಂಡು. ಅಮ್ಮ ಅವರು ಇಬ್ಬರು. ಆಮೇಲೆ ಇನ್ನೊಂದು ಟೂ ತ್ರೀ ಡೇಸ್ ಆದಮೇಲೆ ನಾವು ಪೇಂಟ್ ಎಲ್ಲ ಸ್ಟಾರ್ಟ್ ಮಾಡಿಸ್ಬೇಕು. ನಮಗಂತೂ ಫುಲ್ಲು ಟೆನ್ಷನ್ ಆಗ್ತಾಯಿದೆ, ಹೇಗೆ ಕೆಲಸ ಮಾಡೋದು, ಮನೆ ಕೆಲಸ, ಪೇಂಟ್ ಮಾಡೋದು, ಅದೊಂದು ದೊಡ್ಡ ಟೆನ್ಷನ್ ಆಗಿಬಿಟ್ಟಿದೆ ನನಗೂ ನಮ್ಮ ಮಮ್ಮಿಗೂ, ಹೇಗೆ ಹೇಗೆ ಮಾಡೋದು ಅಂತ.
ಒಂದು ಎಂಗೇಜ್ಮೆಂಟ್ ಆದಾಗಿಂದ ಫ್ರೆಂಡ್ಸ್ ನಾವು ಫುಲ್ಲು ಫ್ರೀಯಾಗಿದ್ವಿ. ಸುಮಾರು ಒಂದು ತ್ರೀ ಫೋರ್ ಮಂತ್ಸಿಂದ ಮುಂಚೆ ಹೇಗೆ ಫ್ರೀ ಆಗಿದ್ವಿ ಹಾಗೆ ಫ್ರೀ ಆಗಿದ್ವಿ. ಇವಾಗ ಸ್ಟಾರ್ಟ್ ಆಗ್ತಾಯಿದೆ ಕೆಲಸಗಳು, ಮನೆಯಲ್ಲಿ ಪೇಂಟ್ ಮಾಡಿಸೋದಿರ್ಬೋದು, ನೆಕ್ಸ್ಟು ಶಾಪಿಂಗ್ ಹೋಗೋದಿರ್ಬೋದು, ಎಲ್ಲ ಫುಲ್ ಬ್ಯುಸಿ ಆಗ್ತೀವಿ ಇವಾಗ. ಇವಾಗ ಅದೊಂದು ಮುಗಿದ್ಬಿಟ್ರೆ, ಮನೆ ಪೇಂಟ್ ಎಲ್ಲ ಮುಗಿದ್ಬಿಟ್ರೆ ಒಂದು ಫಿಫ್ಟಿ ಪರ್ಸೆಂಟ್ ಫ್ರೀ ಆಗ್ತೀವಿ ನಮ್ಮ ಮನೇಲಿ. ಫ್ರೆಂಡ್ಸ್ ನೋಡಿ, ಎಲ್ಲ ತೆಕ್ಕೊಂಡು ಕೂತಿದ್ದೀವಿ ಪ್ಯಾಕ್ ಮಾಡೋಕ್ಕೆ. ಎಲ್ಲಿಗೆ ಪ್ಯಾಕ್ ಮಾಡ್ತಿದ್ದೀವಿ ಏನು ಅಂತ ನಿಮ್ಗೆ ಇವಾಗ ಹೇಳ್ತೀನಿ. ಅದು ಏನಂದರೆ, ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀವಲ್ಲ ಫ್ರೆಂಡ್ಸ್, ಸೊ ಹೊಸ ಬಟ್ಟೆ, ಹೊಸ ಸೀರೆಗಳು, ರೇಷ್ಮೆ ಸೀರೆಗಳೆಲ್ಲನೂ ಒಂದು ಕಡೆ ಎತ್ತಿಟ್ಬಿಡೋಣ, ಧೂಳಾಗುತ್ತೆ ಅಂತ ಎಲ್ಲ ಎತ್ತಿಟ್ಕೊತಾ ಇದ್ದೀವಿ. ಇದೆಲ್ಲ ಮಮ್ಮಿ ಸ್ಯಾರಿ ಒಂದು ಕಡೆ ಎತ್ತಿಟ್ಕೊತಾ ಇದ್ದೀವಿ. ಇದೆಲ್ಲ ನಂದು ಡ್ರೆಸ್ಗಳು ನೋಡಿ ಹೆಂಗಿಟ್ಟಿದ್ದಾರೆ. ಇದೆಲ್ಲ ಮದುವೆ, ಯಾವುದೋ ರಿಲೇಟಿವ್ಸ್ ಮದುವೆ, ಅದು ಇದು ಫಂಕ್ಷನಿಗೆಲ್ಲ ತಗೊಂಡಿರೋ ಡ್ರೆಸ್ಗಳಿದೆಲ್ಲ. ಇದು ಫುಲ್ ನಂದೇ ಇದೆ. ಇದರಲ್ಲಿ ಏನಿದೆ, ಇದರಲ್ಲೂ ಮಮ್ಮಿ ಸ್ಯಾರಿ, ರೇಷ್ಮೆ ಸ್ಯಾರಿ ಎಲ್ಲ ಇದೆ ಫ್ರೆಂಡ್ಸ್. ಇದೆಲ್ಲ ನಂದು ಫ್ರೆಂಡ್ಸ್. ಈ ಬಾಕ್ಸಲ್ಲಿರೋದೆಲ್ಲ ನಂದು ನೋಡಿ. ಇದೆಲ್ಲ ನನ್ನ ಸ್ಯಾರಿ ಫ್ರೆಂಡ್ಸ್. ಇದು ಯಾವ ಸ್ಯಾರಿ ಅಂತ ನಿಮಗೆ ಗೊತ್ತೇ ಇರುತ್ತೆ, ನೈಂಟಿ ಪರ್ಸೆಂಟ್ ಗೊತ್ತಿರುತ್ತೆ. ಯಾವುದು ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ. ಅಂದರೆ ಪೇಂಟ್ ಮಾಡಿಸುವಾಗ ಇದೆಲ್ಲ ಹಾಗೆ ಇದ್ದರೆ ಕಬೋರ್ಡಲ್ಲೆಲ್ಲ ಧೂಳಾಗುತ್ತೆ ಅಂತ ಎಲ್ಲ ಒಂದು ಕಡೆ ಎತ್ತಿಟ್ಕೊಂಡ್ಬಿಡ್ತಿದ್ದೀವಿ. ಹೊಸ ಬಟ್ಟೆ, ಹೊಸ ಸ್ಯಾರಿ ಎಲ್ಲನೂ. ಮತ್ತು ಇದೆಲ್ಲ ನಮ್ಮ ಮಮ್ಮಿ ಸ್ಯಾರಿ ಫ್ರೆಂಡ್ಸ್. ನೋಡಿ, ಈ ಸ್ಯಾರಿ ನೋಡ್ತಾ ಇದ್ದೀರಲ್ಲ, ಇದು ನಮ್ಮ ಮಮ್ಮಿ ಮದುವೆದು. ಹಿಂಗಿನ ಹೆಂಗೆ ಇಟ್ಕೊಂಡಿದ್ದಾರೆ ಅಂತ. ಒಂದು ಮಮ್ಮಿ ಎಷ್ಟು ವರ್ಷ ಆಗಿದೆ ಕರೆಕ್ಟಾಗಿ ಮದುವೆ?
ಇಪ್ಪತ್ತೈದು ವರ್ಷ.
Twenty four complete, twenty five ಅಲ್ವಾ?
ಫೈ.
ಹಾಂ, ಟ್ವೆಂಟಿ ಫೈವ್ ಇಯರ್ಸಿಂದ ನಮ್ಮ ಮಮ್ಮಿ ಸ್ಯಾರಿ ಹೆಂಗೆ ಇಟ್ಕೊಂಡಿದ್ದಾರೆ ನೋಡಿ. ರಿಸೆಪ್ಷನ್ ಸ್ಯಾರಿ ಅಲ್ವಾ ಮಮ್ಮಿ ಇದು?
ರಿಸೆಪ್ಷನ್ ಸ್ಯಾರಿ.
ಬೇರೆದಿಲ್ವಾ ದಾರೆದು ಅದೆಲ್ಲ?
ಐತೆ.
ಎಲ್ಲಿ ದಾರೆದು ಇದೆಯಂತೆ.
ಅಲ್ಲೇ ಐತೆ.
ಇನ್ನೂ ಒಂದೆರಡು ಹಂಗೆ ಇದೆ.
ಅದೆಲ್ಲ ನೆನಪಿಗೆ ಮಾತು ನೆನಪಿಗೆ.
ಹಾಂ, ಇದೆಲ್ಲ ಒಂದು ಮೆಮೊರೀಸ್ಗೆ ಇಟ್ಕೊಂಡಿದ್ದಾರೆ ಹಂಗೆ. ಇದು ಎಲ್ಲ ಚೆನ್ನಾಗೇ ಇದೆ, ಉಟ್ಕೊಬೋದು. ಕೆಲವೊಂದು ಸಲ ಅಂದರೆ ರೀಸೆಂಟಾಗೆಲ್ಲ ಮುಂಚೆ ವೇರ್ ಮಾಡ್ತಾಯಿದ್ರು, ಇವಾಗ ವೇರ್ ಮಾಡ್ತಾಯಿಲ್ಲ ಅಷ್ಟೇ. ಫ್ರೆಂಡ್ಸ್, ಇದು ನೋಡ್ತಾ ಇದ್ದೀರಲ್ಲ ಸ್ಯಾರಿ, ಇದು ನಮ್ಮ ಮಮ್ಮಿ ಧಾರೆ ಸ್ಯಾರಿ ಅಂತೆ. ಇನ್ನು ಹೆಂಗೆ ಇಟ್ಕೊಂಡಿದ್ದಾರೆ ನೋಡಿ, ನಮಗೂ ಇಟ್ಕೊಳಕ್ಕೆ ಬರಲ್ಲ, ಅಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ. ನಮ್ಮ ಮಮ್ಮಿ ಮದುವೆ ಆಲ್ಬಮ್ ಆಗಿರ್ಬೋದು, ಅದೆಲ್ಲ ಇನ್ನೂ ನೀಟಾಗಿ ಇಟ್ಕೊಂಡಿದ್ದಾರೆ ಚೆನ್ನಾಗಿ. ಸ್ಯಾರಿನೂ ಅಷ್ಟೇ ಎಷ್ಟು ಚೆನ್ನಾಗಿದೆ. ಅಂದರೆ ಮದುವೆ ಆಗಿ ಆಗಿ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಒಂದೆರಡು ಸಲ ಉಟ್ಟಿದ್ರು ಅನಿಸುತ್ತೆ. ಅದಾದಮೇಲೆ ರೀಸೆಂಟಾಗಂತೂ ವೇರ್ ಮಾಡಿಲ್ಲ ಈ ಸ್ಯಾರಿನ. ಬಟ್ ಆದರೂ ನೀಟಾಗಿ ಇಟ್ಕೊಂಡಿದ್ದಾರೆ ಎಲ್ಲ ಸ್ಯಾರಿನೂ. ಇದು ಮತ್ತು ಇನ್ನೊಂದೆರಡಿದೆ ಮೈಸೂರು ಸಿಲ್ಕ್ ಸ್ಯಾರಿ, ಅದು ಚೆನ್ನಾಗಿದೆ. ಬಟ್ ಅದೆಲ್ಲ ಏನಾಗ್ಬಿಟ್ಟಿದೆ ಅಂದರೆ ಅದು ಇಟ್ಟಿರೋ ಪ್ಲೇಸಲ್ಲೇ ಸ್ವಲ್ಪ ಟೇರ್ ಆಗಿಬಿಟ್ಟಿದೆ, ಹರಿದೋಗ್ಬಿಟ್ಟಿದೆ. ಅದು ಸ್ಯಾ ಸೀರೆಗಳೆಲ್ಲ ಹಾಗೆ ಅಂತೆ, ವೇರ್ ಮಾಡಿದ್ದೆ ಹಾಗೆ ಇಟ್ಟರೆ ಹರಿದೋಗ್ಬಿಡುತ್ತಂತೆ ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ. ಅದಕ್ಕೆ ಯೂಸ್ ಮಾಡ್ತಾ ಇರಬೇಕು. ಸೊ ಇದೆಲ್ಲ ಇವಾಗ ಎತ್ತಿಡೋದೇ ದೊಡ್ಡ ತಲೆನೋವಾಗ್ಬಿಟ್ಟಿದೆ. ಎತ್ ಎಲ್ಲ ಸೂಟ್ ಕೇಸ್ಗೆ, ಈ ಸೂಟ್ ಕೇಸ್ಗೆ ಹಾಕ್ಬಿಟ್ಟಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಈಗ ಸ್ಟಾರ್ಟ್ ಮಾಡಬೇಕು. ನಮ್ಮ ಮಮ್ಮಿ ತಿಂಡಿ ಮಾಡ್ತಾಯಿದ್ದಾರೆ. ಇದೆಲ್ಲ ಮುಗಿಸ್ಬಿಟ್ಟು ತಿಂಡಿ ತಿನ್ಕೊಬೇಕು. ಓಕೆ, ಇವಾಗ ಫೈನಲಿ Packing ಎಲ್ಲ ಆಗಿದೆ. ಇವಾಗೆಲ್ಲ ಪ್ಯಾಕ್ ಮಾಡಿ ಎತ್ತಿಟ್ಕೊಂಬಿಡೋದಷ್ಟೇ. ನನ್ನ ಕೆಲಸಗಳು ಮುಗಿಸ್ತಾ ಇದ್ದೀನಿ. ಈ ಥರ ಸಣ್ಣ ಪುಟ್ಟ ಕೆಲಸಗಳು ಮುಗಿಸ್ಬಿಟ್ರೆ ಮಿಕ್ಕಿದೆಲ್ಲ ಆಮೇಲೆ ಮಾಡ್ಕೊಬೋದು ಅಂತ. ಫ್ರೆಂಡ್ಸ್, ಹಾಗೆ ಕ್ಲೀನ್ ಮಾಡೋಣ ಅಂತ ಎಲ್ಲನೂ ತೆಗಿತಾ ಇದ್ದೆ. ನೋಡಿ, ಆಲ್ಬಮ್ ಸಿಕ್ತು. ನಮ್ಮ ಮಮ್ಮಿ ಮದುವೆ ಆಲ್ಬಮ್ ಇದು. ಇವೆರಡು ಇದು ನೋಡಿ ಎಷ್ಟು ಜೋಪಾನವಾಗಿ ಇಟ್ಕೊಂಡಿದ್ದಾರೆ ನಮ್ಮ ಮಮ್ಮಿ ಮದುವೆ ಆಲ್ಬಮ್ನ. Twenty four twenty five years ಆಗಿದೆ, ಇನ್ನೂ ನೀಟಾಗಿ ಇಟ್ಕೊಂಡಿದ್ದಾರೆ. ಸ್ವಲ್ಪನೂ ಏನೂ ಆಗಿಲ್ಲ ನೋಡಿ, ಇನ್ನೂ ಹಾಗೇ ಇದೆ. ಇದೆ ನೋಡಿ ನಮ್ಮ ಮಮ್ಮಿ ನಮ್ಮ ಪಪ್ಪ ಮದುವೆಲಿ ಹೇಗಿದ್ರು. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಸ್ವಲ್ಪ ನಂತರನೇ ಇದ್ದಾರೆ ನಮ್ಮ ಮಮ್ಮಿ ನೋಡಿ. ಆ್ಯಂಡ್ ಇದು ನಮ್ಮ ಎಂಗೇಜ್ಮೆಂಟ್ ಆಲ್ಬಮ್. ಎಷ್ಟು ನೋಡಿದ್ರು ನೋಡ್ತಾನೇ ಇರ್ಬೇಕನ್ಸುತ್ತೆ.
ನಿಮಗೆ ವೀಡಿಯೋದಲ್ಲಿ ತೋರಿಸಿದ್ದೆ ಇದೆಲ್ಲ, ಇವಾಗೇನು ತೋರಿಸೋ ಅವಶ್ಯಕತೆ ಇಲ್ಲ ಅನಿಸುತ್ತೆ. ಇದೆಲ್ಲ ಒಂದು ಕಡೆ ಎತ್ತಿಟ್ಕೊಬೇಕು ಇವಾಗ. ಇದು ಪೇಂಟ್ ಮಾಡುವಾಗ ಇದು ಹೊರ್ಗಡೆ ಇದ್ದರೆ ಎಲ್ಲ ಧೂಳಾಗುತ್ತೆ. ಸೊ ಇದು ಒಂದು ಬ್ಯಾಗ್ಗೆ ಪ್ಯಾಕ್ ಮಾಡಿಕೊಂಡು ಹಾಕ್ಕೊಂಬಿಡ್ಬೇಕು. ಇಷ್ಟೇ ಫ್ರೆಂಡ್ಸ್ ನನ್ನ ಕೆಲಸ. ಇವಾಗ ಇದೆಲ್ಲ ಎತ್ತಿಟ್ಕೊಂಬಿಟ್ರೆ ಒಂದು ಫಿಫ್ಟಿ ಪರ್ಸೆಂಟ್ ಕೆಲಸ ಮುಗೀತು. ಓಕೆ ಫ್ರೆಂಡ್ಸ್, ಇವಾಗ ಫೈನಲಿ ಎಲ್ಲ ಎತ್ತಿಟ್ಟಾಯಿತು. ಹೊಟ್ಟೆ ಬೇರೆ ಹಸಿತಾ ಇದೆ. ನಮ್ಮ ಮಮ್ಮಿ ತಿಂಡಿ ಏನು ಮಾಡ್ತಿದ್ದಾರೆ ನೋಡೋಣ. ಮಮ್ಮಿ ತಿಂಡಿ ಏನು ಮಾಡ್ತಿದ್ಯಾ?
ಬಾತ್.
ಏನು ಮಾಡ್ತಿದ್ಯಾ ಮಮ್ಮಿ? ಗಮ್ಮ ಅನಿಸ್ತಾ ಇದೆಯಾ?
ವೆಜಿಟೇಬಲ್ ವೆಜಿಟೇಬಲ್ ಬಾತ್.
ವೆಜಿಟೇಬಲ್ ಬಾತ್ ಮಾಡ್ತಾ ಇದ್ದಾರೆ.
ಹ್ಞೂ.
ನಮ್ಮನೇಲಿ ಏನಂದರೆ ಎಲ್ಲರಿಗೂ ಬಾತ್ ಅಂದರೆ ಸಖತ್ ಇಷ್ಟ. ಸ್ವೀಟ್ ಐಟಮ್ಸ್ಗಿಂತ ಸ್ವಲ್ಪ ಸ್ಪೈಸಿ ಐಟಮ್ಸ್ ಜಾಸ್ತಿ ಇಷ್ಟಪಡ್ತೀವಿ. ಬೇಗ ಬೇಗ ಮಾಡು ಮಮ್ಮಿ, ಹೊಟ್ಟೆ ಹಸಿತಿದೆ. ಬೆಳಗ್ಗೆಯಿಂದ ಕೆಲಸ ಮಾಡಿಸ್ಬಿಟ್ಟು ನನ್ನ ಹತ್ರ.
ನಾನು ತೋರಿಸ್ಬೇಡ ತಿನ್ಸು. ಸಾಕು, ಒಂಚೂರು ತೋರಿಸಿದ್ರು.
ಎಷ್ಟೊತ್ತಾಗುತ್ತೆ? ಒಂದು ಹತ್ತು ಹತ್ತು ನಿಮಿಷ.
ಒಂದು ಹತ್ತು ನಿಮಿಷ.
ಹೊಟ್ಟೆ ಹಸಿತಾ ಇದೆ, ಬೇಗ ಬೇಗ ಮಾಡು, ತಿನ್ನೋಣ ಬಾತು.
ಬಾತು ಅಂದರೆ ಹೊಟ್ಟೆ ಹಸ್ಬಿಡುತ್ತೆ ಎಲ್ಲರಿಗೂ ಎಲ್ಲ.
ಹಾಂ, ಅದು ಸ್ಮೆಲ್ ಚೆನ್ನಾಗಿರುತ್ತಲ್ಲ ಮಸಾಲೆ ಎಲ್ಲ, ಅದಕ್ಕೆ ಹೊಟ್ಟೆ ಹಸ್ಬಿಡುತ್ತೆ.
ದೊಡ್ಡವನು ಬಾ.
ಫೈನಲಿ ಫ್ರೆಂಡ್ಸ್ ಬಾತ್ ರೆಡಿಯಾಗಿದೆ.
ಅದಕ್ಕೆ ನಾಳೆ ಏಟು ಬನ್ನಿ.
ಇವಾಗ ಮಿಕ್ಸ್ ಮಾಡಿಕೊಂಡು ಎಲ್ಲರೂ ತಿನ್ನೋದೆ.
ಹಾಂ, ಬನ್ನಿ. ಹಾಂ, ಸರಿ. ಹಾಂ.
ಹೊಟ್ಟೆ ಬೇರೆ ಹಸಿತಾ ಇದೆ ಫ್ರೆಂಡ್ಸ್. ಬೆಳಗ್ಗೆಯಿಂದ ಸ್ವಲ್ಪ ಕೆಲಸಗಳಿತ್ತು, ಕೆಲಸ ಮಾಡಿಬಿಟ್ನಲ್ಲ, ಹೊಟ್ಟೆ ಹಸಿತಾ ಇದೆ.
ಹಾಂ, ಮಿಕ್ಕಿದ್ದು ನಮ್ಮ ಮನೆಯವ್ರಿಗೆ ಬಾತು. ನಮ್ಮ ನಮ್ಮ ಮನೆಯವ್ರಿಗೆ ಯಾರೂ ಬರಲ್ಲ ಈಗ ಅಲ್ಲಿ. ನಮ್ಮ ನಮ್ಮ ಮನೆಯವರೇ ಕಣೆ. ಈಗ ನಾವು ನಮ್ಮ ಗಂಡ ಮನೆಯವರು, ನಿಮ್ಮ ಅವ್ರ ಮನೆಯವರು.
ಫೈನಲಿ ಬಾತಂತೂ ರೆಡಿಯಾಗಿತ್ತು. ಹೊಟ್ಟೆ ಹಸ್ತಿರೋದಕ್ಕೂ ಅದಕ್ಕೂ ಎಲ್ಲರೂ ಎಲ್ಲರೂ ತಟ್ಟೆಗೆ ಹಾಕೊಂಡು ತಿಂತಾಯಿದ್ದೀವಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಆದರೂ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿದ್ದು, ಆದರೂ ತುಂಬ ಚೆನ್ನಾಗಿತ್ತು ಟೇಸ್ಟ್. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.